Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಸಾಂಬ್ರಾಣಿ ಹುಳಿ ಮಾಡ್ತಾಯಿದ್ದೆ. ಇದರದ್ದು ಸಿಪ್ಪೆ ತೆಗೆದಂದರೆ ತುಂಬ ಕಷ್ಟ ಅಲ್ಲ. ಅದನ್ನು ಇಲ್ಲೆಲ್ಲ ಹೇಗೆ ಮಾಡೋದಂದರೆ ನೋಡಿ ಫ್ರೆಂಡ್ಸ್, ಹೀಗೆ ಗೋಣಿಗೆ ಹಾಕೊಂಬ ಅದನ್ನು ನೋಡಿ, ಹೀಗೆ ಗೋಣಿಗೆ ಹಾಕೊಂಬ. ನೋಡಿ, ಹೀಗೆ ಹೀಗೆ ಕುಟ್ಬೇಕು ಫ್ರೆಂಡ್ಸ್. ನೋಡಿ, ಎಲ್ಲ ಸಿಪ್ಪೆ ಬಿಡುತ್ತಾ ಆದಷ್ಟು. ಸಿಪ್ಪೆ ಬಿಟ್ಟ ಮೇಲೆ ಫ್ರೆಂಡ್ಸ್ ಹೀಗೆ ಹೀಗೆ ನೋಡಿ, ಒಂದು ನಿಮಿಷ ಎಲ್ಲ ಆಗುತ್ತೆ ಸ್ವಲ್ಪ. ಇಲ್ಲದೆ ಬರೀ ಮೆಟ್ಕತ್ತೆ ಎಲ್ಲ ಸಿಪ್ಪೆ ತೆಗೆಯುವ ಅಂದರೆ ಭಾರಿ ಕಷ್ಟ ಫ್ರೆಂಡ್ಸ್. ಹೀಗೆ ಗೋಣಿಯಲ್ಲೇ ಮಾಡಬೇಕು ಈ ಕೆಲಸ. ನೋಡಿ ಫ್ರೆಂಡ್ಸ್, ಈ ಗಡ್ಡೆಲ್ಲ ತೆಗೆದು ದೊಡ್ಡ ದೊಡ್ಡದಾರೆ ಹೀಗೆ ನಾಲ್ಕು ಹೋಳು ಮಾಡ್ತು. ಸಣ್ಣ ಸಣ್ಣದಾರೆ ಹಾಗೆ ಹಾಕಿಬಿಡ್ತು. ಒಂದು ಕಪ್ ಬೇಳೆ ಹಾಕಂತೈತೆ. ಬೇಳೆ ಬೇಯ್ದ್ರೊಳಗೆ ಅದನ್ನು ಹೋಳು ಮಾಡ್ಕೊಂಡು ಬಿಡುವ. ನೋಡಿ ಫ್ರೆಂಡ್ಸ್, ಬೇಳೆ ಬೆಂದಾಯ್ತು ನೋಡಿ. ಇದಕ್ಕೆ ಮುರಿ ನೋಡಿ ಹಾಕಂತ ಇದ್ದೆ. ಹುಣಸೆ ಹುಳಿ ಹಾಕೊಳ್ಳೋರು ಮಸಾಲೆ ಅರಿಯುವಾಗ ಹುಣಸೆ ಹುಳಿ ಹಾಕೊಳ್ಬೋದು. ನೋಡಿ, ಒಂಚೂರು ಅರಿಶಿನ. ಗೆಡ್ಡೆ ಹುಳಿ ಪೈಕಿ ಈ ಸಾಂಬ್ರಾಣಿ ಹುಳಿ ತುಂಬ ಟೇಸ್ಟ್ ಫ್ರೆಂಡ್ಸ್. ನೋಡಿ, ಒಂಚೂರು ಬೆಲ್ಲ ಹೋಳು ಹಾಕಂತ ಇದ್ದೆ. ಮುಚ್ಚಿಟ್ಬಿಡುವ. ನೋಡಿ ಫ್ರೆಂಡ್ಸ್, ಒಂಚೂರು ಮೆಣಸು ಸಾಂಬಾರಿಗೆ ಮಸಾಲೆ ಹುರ್ಕೊಂಬ ಒಂಚೂರು ಎಣ್ಣೆ ಹಾಕೊಂಡಿದ್ದೆ. ಸ್ವಲ್ಪ ಮೆಣಸು, ಕಾಲು ಟೀ ಸ್ಪೂನ್ ಮೆಂತೆ, ಅರ್ಧ ಟೀ ಸ್ಪೂನ್ ಉದ್ದಿನಬೇಳೆ ಒಂಚೂರು ಹುರ್ಕೊಂಬ, ಒಂಚೂರು ಸಾಸಿವೆ ಹಾಕೊಂಬ, ಒಂಚೂರು ಬೇವಿನೆಲೆ ಹಾಕೊಂಬ. ಒಂದು ಟೇಬಲ್ ಚಮಚ ಕೊತ್ತಂಬರಿ ಹಾಕೊಂಬ. ನೋಡಿ, ಅರ್ಧ ಟೀ ಸ್ಪೂನ್ ಜೀರಿಗೆ. ನೋಡಿ ಫ್ರೆಂಡ್ಸ್, ಒಂದು ಕಪ್ ಕಾಯಿ ಹಾಕೊಂಬ. ಇದನ್ನೀಗ ಮಿಕ್ಸಿ ಮಾಡ್ಕೊಂಡು ಬರ್ತೇನೆ. ಅಷ್ಟರೊಳಗೆ ಹೋಳು ಬೇಯ್ತದೆ. ನೋಡಿ ಫ್ರೆಂಡ್ಸ್, ಈ ನೀರುಳ್ಳಿ ಕತ್ತರಿಸಿ ಇದಕ್ಕೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಒಂಚೂರು ರುಚಿ ತಕ್ಕಷ್ಟು ಉಪ್ಪು ಹಾಕೊಂಬ. ಫ್ರೆಂಡ್ಸ್, ಮಸಾಲೆ ಹಾಕೊಂಬ.
ಚೂರು ನೀರು ಹಾಕ್ಕೊಳ್ಳುವ ಫ್ರೆಂಡ್ಸ್. ಬೇವಿನೆಲ್ಲ ಕತ್ತರಿಸ್ಕೊಂಡು ಅದನ್ನು ಹಾಕ್ಕೊಂತ ಇದ್ದೆ. ಫ್ರೆಂಡ್ಸ್, ಕುದಿ ಬಂತಲ್ಲ, ಪಾತ್ರಕ್ಕೆ ಶಿಫ್ಟ್ ಮಾಡುವ. ಬೌಲಿಗೆ ಹಾಕೊಂಬ ಫ್ರೆಂಡ್ಸ್ ಇದನ್ನು. ಎಷ್ಟೋ ರುಚಿಯಾದ ಸಾಂಬ್ರಾಣಿ ಹುಳಿ, ಸಾಂಬ್ರಾಣಿ ಸಾಂಬಾರು ರೆಡಿಯಾಗಿದೆ. ಬಟಾಟೆ ಎಲ್ಲ ಗೆಡ್ಡೆ ಗೆಣಸಕ್ಕಿಂತ ಈ ಸಾಂಬ್ರಾಣಿ ಸಾಂಬಾರು ತುಂಬ ರುಚಿ ಫ್ರೆಂಡ್ಸ್. ಹಾಗೆ ಖಂಡಿತ ಈಗೆಲ್ಲ ಸಿಗೋದು ಮಾರ್ಕೆಟಿಗೆ ಬರೋಕ್ಕೆ ಶುರುವಾಯ್ತು. ಖಂಡಿತ ತಗೊಂಡು ಸಿಪ್ಪೆ ತೆಗೆಯೋದು ಹೇಗೆ ಅಂತ ಸಹ ತೋರಿಸಿದೆ ಅಲ್ಲ, ಹಾಗೆ ಮಾಡಿ. ಅಥವಾ ಆ ಗೋಣಿ ಇಲ್ಲದಿದ್ದರೆ ಈಗ ಕೆಲವು ತರಕಾರಿ ಎಲ್ಲ ಪ್ಲಾಸ್ಟಿಕ್ ಗೋಣಿಯಲ್ಲಿ ಬತ್ತಲ್ಲ, ಆ ಪ್ಲಾಸ್ಟಿಕ್ ಗೋಣಿಯಲ್ಲಿ ಹಾಕಿ ಜಪ್ಪಿದ್ರು ಸಹ ಎಲ್ಲ ಸಿಪ್ಪೆ ಒಚ್ಚಿ ಹೋತು ಫ್ರೆಂಡ್ಸ್. ಹಾಗೆ ಸಹ ಮಾಡ್ಬೋದು. ಹಾಗೆ ಮಾಡಿ ಖಂಡಿತ ಈ ಸಾಂಬಾರು ಮಾಡಿ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.